ಏರು ಓ ಓ ಮುದೆಲ್ ಪಾಡ್ದಿನ ಬುಡ್ಪ ಹೋಟೆಲ್ ಉಲಾಯಿ ಬತ್ತ ತೂಕ ಇಂಚ ಉಂಡು, ರುಚಿ ಎಂಚ ತೂಕ.
ಹಲೋ, ಜೀದಿನ ಹೀರೋ ಹೀರೋ ಹಲೋ. ನಮ್ಮ ಪುಚ್ಚೆ ರೆಡ್ ಕಿನ್ನಿಲು.
Hi, welcome to Shetty channel. ಇನಿ ನಮ್ಮ ತೋಟದ ಬೇಲೆ ಆತಂಡು ಐತ ಒಂತ ಫಿನಿಶಿಂಗ್ ಪೂರ ಬಾಕಿ ಉಂಡು. ಐಕೆ ನಮ್ಮ ಬೊಂಡದೊಟ್ಟೆ ಮೊದಲಕ್ಕಂತ ಪಾಡುವ ಕೋಡೆ ಬೇಲೆ ಮಲ್ತು ಪೋತಾರೆ ಬೇಲೆದಾಕುಲು. ಬೇಲೆದ ಶೂಟಿಂಗ್ ಮಲ್ದಿಜಿ, ಪುರ್ಸೊತ್ತಿತ್ತಿಜಿ ಎಂಕ್. ಎರಡು ಜನ ಬೇಲೆ ಬತ್ತಿತ್ತಾರೆ, ಮೊದಲು ಪೂರ ಪಾಡ್ದು ಪೋತಾರೆ. ಇನಿತ ಒಂತೆ ಬೇಲೆ ಉಂಡು, ಐತ ಬೇಲೆ ಮಲ್ತದ ಬೊಕ್ಕ ಮಧ್ಯಾಹ್ನ ಮಣಿಪಾಲಡ್ ಒಂಜಿ ಹೋಟೆಲ್ಡ್ ಉಣಸುಂಡು. ಮುನ್ನೂರ ತೊಂಬತ್ತೊಂಬತ್ತು ಪಂಡ ನಾಲ್ನೂರು ರೂಪಾಯಿ. ಬೊಕ್ಕ ಟ್ಯಾಕ್ಸ್ ಪೂರ ಒಟ್ಟಿಗೆ ನಾಲ್ಕರ ನಾಲ್ನೂತ್ತ ಐವತ್ತು ರೂಪಾಯಿ ಆಪುಂಡು. ಅವ್ಲು ಅನ್ಲಿಮಿಟೆಡ್ ಫುಡ್ ಉಂಡು. ನಾನ್ ವೆಜ್ ಏತ್ಲ ತಿನ್ಲೇರು, ಟಿಕ್ಕಾ ಬೊಕ್ಕ ಲೆಗ್ ಪೀಸ್ ಬೊಕ್ಕ ಬಿರಿಯಾನಿ, ಕಡಾಯಿ, ನಾನ್ ಬೊಕ್ಕ ಐಸ್ ಕ್ರೀಮು, ಸ್ವೀಟ್ ಏನ ಬೋಡ ತಿನ್ನೋಲಿ ಕಂಡಪಟ್ಟೆ ಉಂಡು. ತಿಂದು ತಿಂದು ಸಾಕಾಪುಂಡು. ಐತ ಪೋದು ವರ ತೂವೊಡು. ಅವ್ಲು ಪೋದಾಗಿನೇ ಶೂಟಿಂಗ್ ಮಲ್ತು ತೋಜಾವ. ಇತ ಅಂತೆ ತೋಟದ ಬೇಲೆ ಮಲ್ಪುನ ತೋಜಾವ ತುಲೆ. ಈ ಸರ್ ನಮ್ಮನ ಕಂಗಲ್ ಮಲ್ಲೆ ಆತ, ಎರಡು ವರ್ಷ ಆಂಡ್. ಅವು ನಾಲ್ಕು ವರ್ಷಗೂ ಐದು ವರ್ಷಗೂ ಫಲ ಪೋಪುಣಿಗೆ. ಎಲ್ಲ ಒಂಜಿ ರಡ್ಡು ಮೂಜಿ ಕಂಗಡ್ ದುಂಬಗೋಲ ಫಲ ಪೋವು. ತೋಜಾವೆ ಬಲೆ ತೋಟ ತೊಲೆ. ನಮ್ಮ ತೋಟದ ಪೂತ ಗಿಡಕುಲು ಒಂದು ಒಂಜಿ ಬಾರಿ ಮಲ್ಲ ದಾಸವಾಳ ಲೆಕ್ಕ ಪೂವು ಆಪುಂಡು. ಪಂಡ ಒಂಜಿ ಈತ್ ಈತ್ ಮಲ್ಲ ಆಪುಂಡು. ಅವು ಕರೆಕ್ಟ್ ಒಂಜಿ ಕೈಟ್ ಬುಡ್ಪಂಡ ಏತ್ ಮಲ್ಲ ಆತ್ ಮಲ್ಲ ಆಪುಂಡು. ಬಾರಿ ಪೊರ್ಲು ಮೋಡ ತೋಜದೆ ಶೂಟಿಂಗ್ ಎಲ್ಲ. ಈ ಸರಿ ಕಂಗುಲು ಪೂರ ಮಲ್ಲೆ ಒಂದು ಬತ್ತ ನಮ್ಮನ ತೋಲೆ. ಕಂಗಗ್ ಮುದೆಲ್ ಪಾಡ್ದಂಡು. ಅಲ್ಲೇ ಒಂದೇನು ಇಂಚ ಬೊಂಡದೊಟ್ಟೆ ಅಂಗಡಿದ ಕಣತ್ತದೈತ ಮುದೆಲ್ಗೆ ಪಾಡ್ನ ಬುಡುಪಾದ ಬುಡ್ಪಿನಿ. ಅವು ಬಾರಿ ಲಾಯ್ಕ ಗೊಬ್ಬರ ಆಪುಂಡು ಕಂಗಲೆಗ್. ಮುದೆಲ್ ಪಾಡ್ದೆ ಬೊಕ್ಕ ಬೊಂಡದೊಟ್ಟೆ ಪಾಡೋಡು. ಅರೆಗಾಲಗು ತಂಪು ನೀರ್ಲ ಒರಿಯುಂಡು. ಕೆಲ ಇತ್ತೆ ಇಂಚ ಕಂತದ ಪಾಡ್ದೆ ತೂಲೆ ಐತ ಮುದೆಲ್ಗ್ ಪೂರ ಕಂಗದ ಮುದೆಲ್. ಕೆಲವು ಕಂಗು ನನಲ ಎಲ್ಲೇನೆ ಉಂಡು, ಕೆಲವು ಕಂಗು ಮಸ್ತ್ ಮಲ್ಲೆ ಆತುಂಡು. ತೂಲೆ ಇಂಚ ಇತ್ತೆ ನಿಕ್ಲೆಗ್ ಐನ ಮುದೆಲ್ಗ್ ಬುಡ್ಪಾವನೆ ಏನ್ ತೋಜಾವೆ ಆಯ್ತವ. ಬೊಂಡದ ಹೊಟ್ಟೆ ಪಾಡ್ದಿನ ಮುದೆಲ್ ಬುಡ್ಪಾವನ ತೋಜಾವೆ ತುಲೆ. ಒಂದು ನಮ್ಮ ಬೇವ್ರದ ಗಿಡ ಆಯ್ತ ಮಣೊಲಿದ ಬೂರು ಬಿಡ್ತಾ. ಕೋಡೆ ರಡ್ಡ್ ಜನ ಬೇಲೆದಕುಲು ಇತ್ತೆರ್. ಪಪ್ಪಾಯಿದ ಗಿಡ ಮಲ್ಲೆ ಆತುಂಡು ಕುಡ ಐಟ್ ಮರಿಯಲ ಪೋದಾಗಿನೇ ಪಪ್ಪಾಯ ಆವರೆ ಶುರು ಆತುಂಡು. ನಮ್ಮಡ ಮೂಜಿ ಪಪ್ಪಾಯಿದ ಗಿಡ ಉಂಡು ತುಲೆ. ಐಟ್ ಪಕ್ಕಿಲು ಬೊಕ್ಕ ಕಕ್ಕೆಲು ಬತ್ತದು ಪಪ್ಪಾಯಿ ತಿಂದು ಪೋಪೆ ಎಲ್ಯ ಮಲ್ಲ ಮಲ್ಲ ಐನೆ ಯಾನ್ ಕೊಯ್ಪೆ. ಒಂದು ಪದ್ನೆಡ್ಮ ತಿಂಗಳದ ಕುಂದಿರದ ಗಿಡ ನಮ್ಮ ಮೂಡ್ ನಡ್ತಿನ ತುಲೆ ಈತ್ ಮಲ್ಲೆ ಆಂಡ್. ಒಂದು ಪೋಯಿ ವರ್ಷ ನಡ್ತೀನಿ, ಒಂಜಿ ವರ್ಷ ಆಂಡ್. ಇತ್ತೆ ಯಾನ್ ಮುದೆಲ್ ಪಾಡ್ನ ತೋಜಾವೆ. ಬರೀ ಮುದೆಲ್ ಪಾಡ್ದಿನ ಬುಡ್ಪಾವನ ತೋಜಾವೆ. ಒಂದು ಎಂಕಲ್ನ ಹೋಟೆಲ್ದ ಕಡ್ತಿನ ಬೊಂಡದ ಕಜಾವು ಪೂರ ಅವೇನ್ ನೆತ್ತ ಮುದೆಲ್ ಕಂತದ ಪಾಂಡು ನಮ್ಮ ಮೂವಡ್ಲ ಪಾಡ್ದಿತ್ತ. ದಿನಾಲ ಒಂಜೊಂಜಿ ಗೋಣಿ ಸ್ಕೂಟಿಡ್ ಪತ್ತೊಂದು ಬರ್ಪಿನಿ. ಬತ್ತ ಬತ್ತ ಆಯ್ತ ಮುದೆಲ್ ಪಾಡ್ದು ಬೊಕ್ಕ ಪುರ್ಸೊತ್ತಿ ಪುನಗ ಬುಡ್ಪಾವು. ಬೊಂಡದ ಹೊಟ್ಟೆ ಆಯ್ತ ಚೆಕ್ಕೆ ಮೇಲ್ದ ಹೊಟ್ಟೆ ಬೊಂಡದ ಹೊಟ್ಟೆ ಪಾಡ್ರೆ ಬಲ್ಲಿ. ಸರಿ ಮುದೆಲ್ ಗಿಡ ಬರ ಅರೆಗೊಲಗು ಒಂತೆ ತಾರೈದ ತೆಪ್ಪುಲೇನು ಸುತ್ತ ಪಾಡ್ದು ಬಿಡೋಡು. ಅಪಗ ನೀರು ಕಮ್ಮಿ ಇತ್ತಂಡಲ ಪಸೆ ಲಾಯ್ಕ್ ಒರಿ ಉಂಡು ಗಿಡಕ್ಕಳು ಪಚೆ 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 ಒರಿವ.
ಐಕ್ ಒಂಜಿ ಗಿಡಕ್ಕೂ ಆತೆ ಪಾಡ್ರೆ, ಜಾಸ್ತಿ ಪಾಡ್ರೆ ಅಜ್ಜಿ. ಅವು ಬರ್ಸೋಗು ಉರಿದು ಲಾಯ್ಕ್ ಗೊಬ್ಬರ ಆಪುಂಡು. ಈಗ ಒಂದೊತ್ತು ಅಂತ ಕಮ್ಮಿ ಬಿಡ್ಪಾಗ ಬಿಡ್ಪಾಗ. ನೆಕ್ಕು ಹೊರ ಮೊರಣಿ ಜೀವನೋಡು ಮುದೆಲ್ ಪಾಡ್ದುಂಡು, ಕಿದೆ ಗೊಬ್ಬರ ಪಾಡ್ದು. ಇತ್ತೆ ಒಂಜಿ ಕೈಬದ ಪುಂಡಿ ಬೊಕ ಗೌರ್ಮೆಂಟ್ ಮಿಕ್ಸರ್ ಬೊಕ ಉಪ್ಪು ಮೂಜಿ ಮೊರಣಿ ಪಾಡಿ ಐತೆ ಒಂಜಿ ಪತ್ತು ದಿನ ಆಂಡ್. ಐತ ಬೊಕ ಸರಿಗಟ್ಟು ಬರ್ಸ ಪೋಜಿ. ಅವಂತೆ ಬರ್ಸ ಬುಡಿ ಬೊಕ್ಕ ಪಾಡೋಡು. ಮರಿಯಲೋಡು ಕಿದೆ ಗೊಬ್ಬರ ಪಾಡ್ದೆ ಐಕಲ ಆಯ್ಕೆ ಮಲ್ತದ್ದು.
ಅವು ಮಲ್ಲ ಕಂಗು ಉಂಡತೆ ಅಲ್ಪ. ಉಂದೊಂಜೆ ಮಲ್ಲ.
ತುಲೆ ನಮ್ಮ ನಡ್ತಿನ ಐಟ್ ಮಲ್ಲ ಕಂಗು ಪಂಡ ಒಂಜಿ ಉಂದು ಬೊಕ್ಕ ಅಲ್ಪ ಒಂಜಿ ರಡ್ಡ್ ಮೂಜಿ ಉಂಡು, ಮಲ್ಲ ಮಲ್ಲ ಆತುಂಡು. ನಡ್ರೆ ಅಲ್ಲಿ ಉಂದುಲ ಉಂದುಲ ಪೂರ ಒಟ್ಟಿಗೆ ನಡ್ತೀನಿ. ಅಲ್ಲಿ ಉಂದುಲ ಬೊಕ್ಕ ಉಂದುಲ ಒಟ್ಟಿಗೆ ನಡ್ತೀನಿ. ಕೆಲವುದ ಮಲ್ಲ ಆಪುಂಡು, ಕೆಲವುದ ಎಲ್ಯನೇ ಉಂಡು. ಅದಕ್ಕೆ ಪೂರ ಮೊದಲ ಮಣಿ ಪಾಡ್ದು ಆತುಂಡು. ನನ ನೆಕ್ ಬೊಂಡದ ತೆಪ್ಪುನು ಕಂತು ಪಾಡ್ರೆ ಉಂಡು, ಪೀಸನ್ನು ಕಟ್ ಮಲ್ದಿನ. ಬೊಕ್ಕ ಅರೆಗೊಲಗು ಅಂತೆ ಮೇಲುಗು ತಾರಾಯಿದ ತೆಪ್ಪು ಪಾಡ್ದು ಬಿಡ್ಪಿ. ಮೊರಣಿ ಜೂನುಗು ನೆಕ್ಕ ರಡ್ಡು ವರ್ಷ ಆಂಡ್. ಇತ್ತ ರಡ್ಡರ ವರ್ಷ ಒಂದು ಬತ್ತುಂಡು. ಅವಳು ಪಪ್ಪಾಯಿದ ಗಿಡ ಉಂಟಲ್ಲ, ಇದು ಮೋಡ್ದ ಪಪ್ಪಾಯಿದ ಗಿಡ ಐಟ್ ಮಲ್ಲ ಮಲ್ಲ ಪಪ್ಪಾಯ ಆತುಂಡು. ಝೂಮ್ ಮಲ್ಪು ತೋಜಾವಡ. ಎಡ್ಡೆ ಮುಂಚಿ ತುಲೆ ನಮ್ಮ ಐಟ್ ಆತಿನ ಎಡ್ಡೆ ಮುಂಚಿ ಎಡ್ಡೆ ಮುಂಚಿ ತುಲೆ. ಇಂಚಿನ ಸುತ್ತಲ ಒಂಜಿ ವರ್ಮ ಗಿಡ ಉಂಡು. ಒಂದು ಎಡ್ಡೆ ಮುಂಚಿದ ತೋಟ. ಆಯ್ತ ಮಧ್ಯಡು ಕಂಗುಲ ತಾರೆಲ.
ಒಂದು ನಮ್ಮ ಕಣಕದ ಶೆಡ್. ಐಕೆ ನಮ್ಮ ಎಡ್ಡೆ ಮುಂಚಿದ ಬಳ್ಳಿ ಬಿಡ್ತೀನಿ. ಫೋಟೋ ಹಾಕು, ಫೋಟೋ. ನಮ್ಮ ಇಲ್ಲಾಡ ಪುಚ್ಚೆ ಕೆನ್ನೆ ದೀತೇನೆ. ಒಂದೇ ನಮ್ಮ ಮಗಲ್ನ ಪುಚ್ಚೆ, ರೆಡ್ ಗೋಲ್ಡನ್ ಬ್ರೌನ್ ತುಲೆ.
Orange, orange.
ಬಂಗಾರ colour.
Orange cat, orange kittens.
ಕೊರ್ಪೆ.
ಮಲ್ತೊಂದುಲ್ಲ.
ಏರು ಓ ಓ ದಾದಿ ಆ? ಅಕ್ಕನ ಅಕ್ಕ ಓಪ್ಪ ಅಮ್ಮ. ಓ ಹಾಂ ಹಾಂ.
ಹೊರಡ್ಗೆ.
ಓ. ಭಾರಿ. Welcome to Shetty channel. ನಮ್ಮ ಮಣಿಪಾಲಾಗ ಹೋಟೆಲ್ಗೆ ಉಣಸು ಪೋವೊಂದಲ್ಲ. ಹೋಟೆಲ್ ಪುದರೇನ ಪುದರೇನ?
ಹೋಟೆಲ್ ಅತ್ತವು branches hotel.
ಆ
B B Q, B B Q.
Barbeque Nation.
ಎಂಕ ಬನೋಡು.
Barbecue national
National of the nation.
Nation.
Nation ನೇಷನ್ಗೆ ನಮ್ಮಡೆ ಸುರು ಬರ್ಪಿನಿ ಉಣಸಿಗೆ.
ಅಂಚಿ.
ಒಂದು ಮೂಲೆ ಉಂಟಾಗತ್ತ
ಮೂಲ ಉಂಟಲ್ಲ.
ಮೂಲೆ ಉಂಟು. ವಾರದ ನಾಲ್ಕು ದಿನ ಮುನ್ನೂರ ತೊಂಬತ್ತೊಂಬತ್ತು, ಬಾಕಿದ ದಿನ ಎಡ್ಮನೋದು.
ನಾಲ್ ದಿನ ಶನಿವಾರ ಐತಾರ ಬುಡ್ದು ಬಾಕಿದ ದಿನ ಪೂರ ಮಧ್ಯಾಹ್ನದ ಪೊರ್ತುಗು ಫೋರ್ ಫಿಫ್ಟಿ ರುಪೀಸ್.
ಹಾಯ್, ನಮ್ಮ ಹೋಟೆಲಿಗೆ ಬರ್ತಾ ಇಡಿ ಮಣಿಪಾಲಾಗ. ಹೋಯ್.
ಕುಲ್ಲಿ ಬೊಕ್ಕ ಮಲ್ಪೆ. ಕುಲ್ಲಿ ಬೊಕ್ಕ.
ನಾಲ್ಕು.
How many, sir? Four members, sir. So जो कॉन्सेप्ट रहेगा वो बारबेक्यू ग्रिल में ही होगा, विदाउट ग्रिल का है। तो इसका प्राइस भी जो है वो लेस प्राइस है, थ्री नाइन।
ಬುಡದಿ ಪ್ಯೂರ್ ವೆಜ್, ನಾನ್ ವೆಜ್ ಇಜ್ಜಿ. ಹೋಟೆಲ್ ಪೂರ ರೆಡಿ ಮಲ್ದೀತೆರ್. ಏನೇ ಖಾಲಿ ಉಂಡು ಗುರುವಾರ ಆತ. ಹೋಟೆಲ್ ಉಲಾಯಿ ಬತ್ತ ತೂಕ ಎಂಚ ಉಂಡು, ರುಚಿ ಎಂಚ ಉಂಡು ತೂಕ. ನಮ್ಮಡೆ ಫಸ್ಟ್ ಟೈಮ್ ಬರ್ಪುನು.
ಚಟ್ನಿ ಹೌದಾ? ಗ್ರೀನ್ ಚಟ್ನಿ, ಮಯೋನೀಸ್. ಮೂಜೆಲ್ಲ ಮಾಡುದು.
ಪುದೀನದ ಚಟ್ಟ ಮಾಡೆ ಒಂಜಿ.
ಸಾರಿ, ಒಂದೊಂದು ಆಪೆ ಜೊತೆಗೆ.
ಹ್ಮ್ ಹ್ಮ್ ಕೈ ತಿಂದ್ರಲ್ಲ.
ವಾ, ಒಂಜಿ ಚಿಕನ್ ಟಿಕ್ಕಾ, ಚಿಕನ್ ಟಿಕ್ಕಾ. ಬುಡದಿ ಪಾಪ ಒಂಜೆ ಚಟ್ಟ ಮಾಡಿರಲ್ಲ.
ಏನು ಏನು ಬನ್ನಿ.
ಫಿಶ್ ಟಿಕ್ಕಾಗೆ ಮೀನು ಅದು ಕೈದಿನಿ ಹೆಚ್ಚ ರುಚಿ ಓ ಮೀನು ಗೊತ್ತಿಜ್ಜಿ, ಚಾಪೆ ಚಾಪೆ ಉಂಟು.
ಓ ಮೀನಾ, ಓ ಮೀನು.
ಮೊಣಕಾಲಿ.
ಒಂದು ಫಿಶ್ ಟಿಕ್ಕ. ಏನವು?
Leg piece tikka, leg piece ಒಂಜಿ ರಡ್ಡ್ ರಡ್ಡ್ ಒಂಜಿ ತಿಂದಾಂಡ.
ಬೆಚ್ಚ ಬೆಚ್ಚ ಉಂಡು, ಬೆಚ್ಚ ಬೆಚ್ಚ.
ಇಷ್ಟ ಬರ್ತದೆ ನೋಡಿ.
ಹಾಕೊಂಡ ಒಂದು ಪಾಸ್ತಾ, ಬಿರಿಯಾನಿ, ಚಿಕನ್ ತಿನ್ಪಾವೇರೆ.
ಎಂಗುಡ್ಚಿ.
ವಿಡಿಯೋಗೋಸ್ಕರ ಪನೋಡು. ಎಂಚ ಉಂಡು?
ಸತ್ಯ ಬಂದೆ ಒಂದು ಮನಸ್ಸು ನಾನು ಈ ಮಲ್ತಿನ ಇಲ್ಲ ಲಾಯ್ಕ್ ಆಗ್ತದೆ.
ಪಾಸ್ತಾ.
ಪಾಸ್ತಾ ಅವೇ ಬೇಕಾಗ್ತದೆ, ಬೇತೆ ಪೂರ ಐಟಮ್ ಇರ್ತದೆ.
ಯಾನ್ ಎಡ್ಡೆ ಅಲ್ಪೇನಾ?
ಹಾಂ.
ಹ್ಞೂ, ಎಂಚ ಉಂಡು? ಒಂದು ತಿಂತಲೆ ಒಂದು ಲಾಯ್ಕೊಂಡು, ಒಂದು ಲಾಯ್ಕೊಂಡು ಬ್ರೌನಿ.
ಪಾಪ ಲೆಫ್ಟ್.
ಹ್ಞೂ.
ಹ್ಞೂ.
ಪನ್ನೀರ್ ಏಪಲ ಅಂಚೆನೆ ಮಸ್ತ್ ತಿಂದ್ರೆ ಆತಿಲ್ಲ ಒಂದಿನ
ಫೈನಲ್ ಸ್ಟೇಜ್ ಉಂಟು, ಫೈನಲ್ ಸ್ಟೇಜ್ ಉಂದಾಂಡು. ವಾ, ಗುಲಾಬ್ ಜಾಮ್ ಐಸ್ ಕ್ರೀಮ್ ಒಂದು ಪೂರ ದಕ್ಕದ ಬೋಪಿನ ಸ್ಟೇಜ್ ಉಂಟು.
Ready, sir? Please cut the cake, sir. Let's start. One, two, three, start. Hey, hey, hey. Ha, ha, ha. La, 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 la. Hey, hey, hey. Ha, ha, ha. La, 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 la. Congratulations and celebration. Wish you a very, very happy birthday. Wish you a very, very happy birthday. Wish you a very, very happy birthday.
ಒಂದು ಕಾರ್ಡ್ ಕಾರ್ಡ್ ಮನುಷ್ಯರಿಗೆ.
ಜಿಲ್ಲೆ ಜಿಲ್ಲೆ ಆಯೋ ಆಯೋ.
ಪಂಡಿ ಜನ ಇತ್ತೆ ಬತ್ತದ ಒಂಜಿ ಪದ್ಯ ಪನ್ಪೆರ್. ವಿಡಿಯೋ ಅಲ್ಪ ಫೋಟೋ ಮಾತ್ರ.
ಹ್ಯಾಪಿ ಬರ್ತ್ಡೇ ಮಹೇಶ.
ಬಟ್ ಯಾರನ್ನ
ಎನ್ನ ಆಯಿ ಕೂಡಲೇ ಟೊಪ್ಪಿ ಆಗಿದ್ದೀನಿ. ಇದು ಆಯನ ಬರ್ತಡೇ ಬಂದೊಂದು ಧರ್ಮಕ್ಕೆ ದುಡ್ಡು ಖರ್ಚು.
ಕೇರಳ ಪದ್ಯ ಪನೊಂದಿಜ್ಜಿರು. ಹೇ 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 ಹಾ ಹಾ ಲ ಲ ಲ ಲ ಲ ಲ ಲ ಲ.
ಹ್ಯಾಪಿ ಬರ್ತ್ಡೇ
Many many happy birthday.
Congratulation.
ಜಿಲ್ಲೆಲೆ ಜಿಲ್ಲೆಲೆ ಆಯೋ ಆಯೋ ಜಿಲ್ಲೆಲೆ. ಕಾಡು ಮನುಷ್ಯರನ್ನ ಬರ್ತಡೇ ಬಂತು.
ಬಾಹುಬಲಿ ಬಾಹುಬಲಿ.
ಬಾಹುಬಲಿ ಹೋಟೆಲ್ ಬರ್ತಡೇ ಮಲ್ತು ಬಾರಿ ಗಮ್ಮತ್ತು ಮಲ್ತೆ. ಸೂಪರ್ ಹೋಟೆಲ್. ಉಣಸಾಗಿನ ಲಾಸ್ಟಿಗೆ ಬರ್ತಡೆ.
ಇಪ್ಪಡು ಫೋಟೋ ಫೋಟೋ ಆತಾ?
Video video Shetty Shetty double two double.
Subscribe ಮಲ್ಪುಲೆ ಪನ್ಪೆರ.
ಹ್ಞೂ
ಪನ್ಲೆ.
ಪನ್
ನಮ್ಮ ಹೋಟೆಲ್ ಬತ್ತು ಉಣಸ್ ಮಾತಾಡ.
ಜೋರು ಬಲ್ಲೆ.
ಹೋಟೆಲ್ದ ಮ್ಯಾನೇಜರ್ ಸ್ಟಾಫ್ ಮಾತ್ರ ಬಾರಿ ಎಡ್ಡೆ ಉಲ್ಲ. ನಮಗೆ ಎಡ್ಡೆ ಸರ್ವಿಸ್ ಕೊರಿ, ಎಡ್ಡೆ ಚಾಯ್ಸ್. ಬಾಯ್.
ಶೆಟ್ಟಿ ಚಾನಲ್ ಪನ್ಲೆ.
ಸಬ್ಸ್ಕ್ರೈಬ್ ಮಲ್ಪುಲೆ.
ಒನ್ ಮಿನಿಟ್. ಹಾಂ, okay okay okay.
Shetty Channel, like and subscribe.
Support.
Bye.